ಅಸ್ತ್ರದ ಇದೆ ನೋಡಿ. ಅಸ್ತ್ರ ಬ್ಲೌಸ ಡಿಸೈನ್ ಇಲ್ಲ ಇದಕ್ಕೆ, ಸಾದಾ ಮೂರುನೂರು ರೂಪಾಯಿ. ಡಿಸೈನ್ ಇತ್ತಂದ್ರೆ ಅದಕ್ಕೆ ಐದುನೂರು ರೂಪಾಯಿ ತೊಗೋತೀನಿ. ಇದು ಕೂಡ ಸಾದಾ ಬ್ಲೌಸೇ, ಈ ಥರ ಮ್ಯಾಲೆ ಡಿಸೈನ್ ಮಾಡಿದ್ದೀನಿ ಇದಕ್ಕೆ ಲೇಸ್ ಹಚ್ಚಿ. ಈ ಥರ ಲೇಸ್ ಬರುತ್ತೆ ನೋಡಿ. ಇದು ಕೂಡ ಸಾದಾ ಬ್ಲೌಸ. ಮತ್ತು ಇದಕ್ಕೆ ಅಸ್ತ್ರ ಇದೆ, ಡಿಸೈನ್ ಇಲ್ಲ ಈ ಥರ. ಇದು ಸಾದಾ ಬ್ಲೌಸ. ಈ ಥರ ಸಾದಾ ಬ್ಲೌಸ್ ಇದೆ ನೋಡಿ, ಫುಲ್ ಅಸ್ತಿನಿದೆ. ಇದಕ್ಕೆ ಹಂಡ್ರೆಡ್ ರುಪೀಸ್ ತೊಗೊಂಬೋದು. ಇದು ಕೂಡ ಸಾದಾನೇ ಇದೆ. ಇದು ಅಸ್ತ್ರ ಬ್ಲೌಸ್ ಥರ ಇದೆ ನೋಡಿ. ಇದಕ್ಕೆ ಫೈವ್ ಹಂಡ್ರೆಡ್ ತೊಗೊಂಡಿದ್ದೀನಿ. ಇದು ತೋಳಿನ ಡಿಸೈನ್ ಅದ ಮತ್ತು ಇದು ಇದ್ರ ಡಿಸೈನ್ ಅದ ತಂದು ಇದಕ್ಕೆ ಫೈವ್ ಹಂಡ್ರೆಡ್ ತೊಗೊಂಡಿದ್ದೀನಿ. ಇದ್ರ ಉಟ್ಕೊಂಡಿದ್ದು ಫೋಟೋ ಹಾಕ್ತೀನಿ ನೋಡಿ. ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಬ್ಲೌಸ್ ತೋರಿಸ್ತಾ ಇದ್ದೀನಿ ನೋಡಿ. ಒಂದೊಂದು ಡಿಸೈನ್ನ ಸಾದಾ ಇದೆ, ಒಂದೊಂದು ಡಿಸೈನ ಫುಲ್ ಡಿಸೈನ್ ಇದೆ, ವರ್ಕ್ ಇದೆ ನೋಡಿ. ಎಲ್ಲ ಥರದ ಬ್ಲೌಸು ಡ್ರೆಸ್ಸು ಎಲ್ಲ ಹೊಲಿತೀನಿ ನಾನು. ಈ ತಿಂಗಳ ಬಂದುಬಿಟ್ಟು ಡಿಸೆಂಬರ್ ತಿಂಗಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬಂದುಬಿಟ್ಟು ನನ್ನ ಈ ಒಂದು ತಿಂಗಳ ಎಷ್ಟು ಆದಾಯ ಆಗಿದೆ ಅಂತ ನೋಡಿ. ಒಂದು ಮೂವತ್ತೈದು ನಲವತ್ತು ಬ್ಲೌಸ್ ಹೊಲ್ದಿರ್ಬೋದು ನಾವು. ಒಂದೊಂದು ಬ್ಲೌಸಿಗೆ ಮೂರುನೂರು ಅಂತ ಹಿಡೀರಿ, ಎಷ್ಟಾಗುತ್ತೆ ಅಂತ ನೋಡಿ.
ಮೂರುನೂರು, ಮೂರುನೂರ ಐವತ್ತು, ಭಾಳ ಡಿಸೈನ್ ಇತ್ತಿರಂದರೆ ಐದುನೂರು. ನಾನು ಒಂದೇ ರೇಟ್ ಹಿಡಿದಿದ್ದೀನಿ ಮೂರುನೂರು ಅಂತ. ಒಂದು ಬ್ಲೌಸಿಗೆ ಮೂರುನೂರು. ಐವತ್ತು ಬ್ಲೌಸ ಎಷ್ಟಾಗುತ್ತೆ ನೋಡಿ. ನಾನು ಮನೆಯಾಗೆಲ್ಲ ಮಕ್ಕಳಿಗೆ ನೋಡ್ಕೊಂಡು ಮತ್ತು ಮನೆ ಕೆಲಸ ಮಾಡಿ ಮನೆಯಲ್ಲೇ ಹೊಲಿಯೋದು ನಾನು. ಇದು ದಾರ ಇದೆ ನೋಡಿ. ಎಲ್ಲ ಥರದ ಡಿಸೈನ್ಗಳು ಹೊಲಿತೀನಿ ನೋಡಿ ನಾನು. ಮನ್ಯಾಗ ಎಲ್ಲ ಕೆಲಸ, ಬಟ್ಟೆ ಒಗೆಯೋದು, ಬಾಂಡೆ ತಿಕ್ಕೋದು, ಮತ್ತು ಅಡುಗೆ ಮಾಡೋದು, ಮನ್ಯಾಗ ಒಬ್ಬ ಕೆಲಸನೇ ಆಗ್ತದೆ ನೋಡಿ. ಹೊರಗಡೆ ಹೋಗಿ ಹೊಲಿಯೋದಾಗಲ್ಲ. ಅದ್ರಗೋಸ್ಕರ ನಾನು ಇಪ್ಪತ್ತೈದು ವರ್ಷದಿಂದ ಬಟ್ಟೆ ಹೊಲಿತಾ ಇದ್ದೀನಿ. ವಿಡಿಯೋ ಮಾಡಿದ್ದು ಇವತ್ತೇ ಮಾಡ್ತಾಯಿದ್ದೀನಿ ನೋಡಿ. ಇದು ವರ್ಕ್ ಬ್ಲೌಸು. ನಾನು ವರ್ಕ್ ಹಾಕಿ ಬ್ಲೌಸ್ ಕೂಡ ಹೊಲಿತೀನಿ ನೋಡಿ. ಕಂಪ್ಯೂಟರ್ ವರ್ಕ್ ಕೂಡ ಹಾಕ್ತೀನಿ. ಇಷ್ಟ ಇದ್ದರೆ ನೀವು ಕೂಡ ವರ್ಕ್ ಹಾಕಿಸ್ಬೋದು. ಫೋನ್ ನಂಬರ್ ಇದೆ ಇದರಲ್ಲಿ ನಂದು. ಫೋನ್ ಮಾಡಿಬಿಟ್ಟು ಕೇಳ್ಬೋದು ನೀವು ಎಷ್ಟು ರೇಟ್ ಆಗುತ್ತೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿಮಗೆ ಮುಂದೆ ಬರುವ ಎಲ್ಲ ಒಳ್ಳೆಯ ನೋಟ್ ವಿಡಿಯೋಗಳನ್ನು ನೋಟಿಫಿಕೇಷನ್ ಬರುತ್ತೆ ನೋಡಿ ಫ್ರೆಂಡ್ಸ್. ಕಟೋರಿ ಬ್ಲೌಸ್ ಹೊಲಿತೀನಿ, ಹಾಗೆ ಕೂಡ ವರ್ಕ್ ಹಾಕ್ಕೊಂಡು ಎಲ್ಲ ರೀತಿ ತೋರಿಸಿ ತೋರಿಸಿದ್ದೀನಿ ನೋಡಿ. ಇದು ಡಿಸೈನ್ ಬ್ಲೌಸ್ ಇದೆ, ಒಂದೊಂದು ಒಂದೊಂದು ಡಿಸೈನ್ ಬ್ಲೌಸ್ ಇಲ್ಲ. ಈ ಥರ ಇಟ್ಕೊಂಡು ಒಂದೊಂದಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಇಷ್ಟು ದಿನ ವಿಡಿಯೋ ಮಾಡೇ ಇಲ್ಲ ನೋಡಿ. ನೀವು ಕೂಡ ಮನೆಯಲ್ಲಿದ್ದು ಮಕ್ಕಳನ್ನು ನೋಡಿಕೊಂಡು ಮನೆ ಕೆಲಸ ಮಾಡಿ, ಗಂಡ ಹೊರಗಡೆ ಹೋದರೆ, ಮಕ್ಕಳು ಕೂಡ ಸ್ಕೂಲಿಗೆ ಹೋದ್ಮೇಲೆ ನೀವು ಕ ಮನೆಯಲ್ಲಿ ಕುತ್ಕೋದು ಕುತ್ಕೊಂಡು ರೊಕ್ಕ ಗಳಿಸ್ಬೋದು ನೋಡಿ. ಡ್ರೆಸ್ ಹೊಲಿತೀನಿ, ಪಿಕೋ ಫಾಲ್ ಮಾಡ್ತೀನಿ, ಅದಕ್ಕೆ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಮನೆಯಲ್ಲಿ ಇದ್ಕೊಂಡು ಕಲಿಬೋದು ನೋಡಿ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ಹೊಸದಾಗಿ ಕಲಿಯೋರಿಗೆ ಬ್ಲೌಸ್ ಕಟ್ಟಿಂಗನ್ನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇದು ಬ್ಯಾಕ್ ಫ್ರಂಟು, ಇದು ಎದುರುಗಡೆ ಇರೋ ಫ್ರಂಟ್ ನೋಡಿ, ಇದು ಹಿಂದ್ಗಡೆ ಇರೋ ಫ್ರಂಟು. ಈ ಥರ ಮಾರ್ಕ್ ಹಾಕ್ಕೊಂಡಿದ್ದೀನಿ ನೋಡಿ. ಫ್ರೆಂಡ್ಸ್, ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಹೊಸದಾಗಿ ಕಲಿಯೋರಿಗೆ ನಾನು ಬ್ಲೌಸ್ ಕಟ್ಟಿಂಗನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ಸಾದಾ ಕಟ್ಟಿಂಗ್ ಮತ್ತು ಅಸ್ತ್ರ ಬ್ಲೌಸ್ ಕಟ್ಟಿಂಗ್ ಇದೆ. ಇದು ಅಸ್ತ್ರವನ್ನು ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ಈ ತಿರಿ ರೀತಿ ಹಾಕ್ಕೊಂಡಿದ್ದೀನಿ.
ಮಾರ್ಕನ ಈ ತೀರಿ ಹಾಕು ಹಾಕ್ಕೊಂಡಿದ್ದೀನಿ ನೋಡಿ. ಇದು ಹಿಂದ್ಗಡೆ ಇರೋ ಫ್ರಂಟು, ಇದು ಮುಂದ್ಗಡೆ ಇರೋ ಫ್ರಂಟು. ಈ ಥರ ಹಾಕೋಬೇಕು ನೋಡಿ. ಮೂವತ್ತ್ನಾಲ್ಕು ಇಂಚು ಈ ಥರ ಇದೆ ನೋಡಿ. ನಾನು ನಿಮಗೆ ತೋರಿಸ್ತಾ ಇರ್ತೀನಿ, ಹಾಗೆ ನೋಡ್ಕೊ ನೋಡ್ತಾ ಇರಿ. ಇದನ್ನು ಕಟ್ ಮಾಡ್ಕೊಂಡು ಬಂದುಬಿಟ್ಟು ಮತ್ತೆ ಬೇರೆದು ನಿಮಗೆ ಒಂದೊಂದಾಗಿ ಮಾರ್ಕ್ ಮಾಡ್ಕೊ ಮಾಡ್ತಿ ತೋರಿಸ್ತಾ ಇರ್ತೀನಿ ನೋಡಿ ಫ್ರೆಂಡ್ಸ್. ಇದು ಅಸ್ತ್ರ ಬ್ಲೌಸು. ಈಗ ಅಸ್ತ್ರ ಕಟಿಂಗ್ ಮಾಡಿಕೊಂಡೆ. ಈಗ ಇದನ್ನು ಇದ್ರ ಮೇಲೆ ಇಟ್ಕೊಂಡು ಕಟಿಂಗ್ ಮಾಡ್ತೀನಿ ನೋಡಿ.
ಮನೆಯಲ್ಲಿ ಕುತ್ಕೊಂಡು ಏನು ಮಾಡ್ಕೋಬೇಕು, ಏನು ಮಾಡ್ಬೇಕು ಕೆಲಸ, ಎಲ್ಲ ಕೆಲಸ ಮುಗಿದ ಬಳಿಕ ಹೆಣ್ಮಕ್ಳು ಮನಸ್ಸು ಬರಲ್ಲ ಅಂತಂದು ಹೇಳ್ತೀವಲ್ಲ, ಇದೇ ರೀತಿಯಾಗಿ ಭಾಳಷ್ಟು ಮಂದಿ ಆನ್ಲೈನ್ ಕ್ಲಾಸಲ್ಲಿ ಹೇಳ್ತಿರ್ತಾರೆ. ನಾನು ಇವಾಗ ಡಿಸೆಂಟಾಗಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈ ಥರ ಇಟ್ಕೊಂಡು ಕಟ್ ಮಾಡ್ಕೋಬೇಕು ಈಸಿಯಾಗಿ. ಅದಕ್ಕೆಲ್ಲ ಬ್ಲೌಸು ಅಳತೆ ಎಲ್ಲ ತಗೊಂಡು ಇಟ್ಕೊಂಡಿದ್ದೀನಿ. ಅದ್ರ ಸಲುವಾಗಿ ಅದು ಡೈರೆಕ್ಟ್ ಇಟ್ಟು ಕಟ್ ಮಾಡ್ತಾಯಿದ್ದೀನಿ ನೋಡಿ. ನೀವು ಏನು ಮಾಡ್ತೀರಂತ ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಮನೆಯಲ್ಲಿ ಕುತ್ಕೊಂಡು ಮಕ್ಕಳು ಶಾಲೆಗೆ ಹೋದ ಬಳಕ ನಾವು ಈ ಕೆಲಸ ಮಾಡ್ತೀವಿ ನೋಡಿ, ಟೇಲರಿಂಗ್ ಕೆಲಸ. ನನ್ನ ಬ್ಲೌಸನ್ನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಮನೆಯಲ್ಲಿ ಫ್ರೀಯಾಗಿ ಕೂತ್ಕೊಂಡ್ರೆ ಅವರಿಗೊಂದು ಶೇರ್ ಮಾಡಿ, ಅವರು ಕೂಡ ನೋಡಿ ಕಲಿಬೋದು. ಯಾರ ಕೈಗೂ ಚಾಚಬಾರ್ದು ನಂಗೆ ದುಡ್ಡು ಬೇಕು ಅಂತ. ನಮ್ಮ ದುಡ್ಡನ್ನು ನಾವೇ ಉಪಯೋಗಿಸ್ಬೋದು. ಒಂದು ಬ್ಲೌಸಿಗೆ ಇಲ್ಲ ಅಂದ್ರೆ ಭೀ ಮೂರುನೂರು, ನಾಲ್ಕುನೂರು, ಭಾಳ ಅಂದ್ರೆ ಐದುನೂರು, ಹೆಚ್ಚಿಗೆ ಐದು ಆರು ಸಾವಿರ ತಕವ. ನಾವು ಮಿನಿಮಮ್ ಹೊಸ್ದಾಗಿ ಕಲಿಯೋರು ಸ್ವಲ್ಪ ಹೊಲಿತಾ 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 ದುಡ್ಡು ಮಾಡ್ಕೋಬೋದು ನೋಡಿ ನಾವು ಕೂಡ. ಈ ಥರ ಹೊಲಿತಿದ್ದೀವಿ ನೋಡಿ. ನಾನು ಒಂದು ತಿಂಗಳಿಗೆ ಎಷ್ಟಾಗುತ್ತೆ ಅಂತಂದರೆ, ನನ್ನ ಎಷ್ಟು ಹೊಲ್ದೀನಿ ಬ್ಲೌಸ್ಗಳೆಲ್ಲ ನಿಮಗೆ ತೋರಿಸ್ತೀನಿ ಒಂದು ದಿವಸ. ಕನಿ ಒಂದು ಕಾಪಿಯಲ್ಲಿ ಹಚ್ಚಿಟ್ಟಿದ್ದೀನಿ. ಒಂದು ತಿಂಗಳಿಗೆ ಪೇಮೆಂಟ್ ಎಷ್ಟು ಅಂತ ಟೇಲರಿಂಗ್ದು ಅದು ಕೂಡ ತೋರಿಸ್ತೀನಿ ನಿಮಗೆ. ಒಂದು ದಿನಕ್ಕೆ ಐದು ಸಾವಿರ ಹಿಡ್ದಾರ.
ಒಂದು ಬ್ಲೌಸಿಗೆ ಐದುನೂರು ಹಿಡಿದ್ರೆ ಒಂದು ತಿಂಗ್ಳಿಗೆ ಎಷ್ಟಾಗುತ್ತೆ ನೋಡಿ. ದಿನ ಒಂದೇ ಬ್ಲೌಸ್ ಹೊಲೀರಿ ನೀವು, ಭಾಳಷ್ಟೇನು ಬೇಡ. ಹದಿನೈದು ಸಾವಿರ ಆಗ್ತದೆ. ನೀವು ಅಲ್ಲ ಅಂತಂದ್ರೆ ಅಂದ್ರೆ ದಿನಕ್ಕೆ ಮೂರುನೂರು ರೂಪಾಯ್ದು ಹೊಲೀರಿ. ಫಸ್ಟ್ ಹೊಲಿತಿದ್ದೀರಲ್ಲ, ನಿಮ್ಗೆ ಗಿರಾಕಿ ಬರ್ಬೇಕಂದ್ರೆ ಮೂರುನೂರು ತೊಗೋರಿ, ಎರಡು ನೂರು ತೊಗೋರಿ. ಎರಡು ನೂರು ತೊಗೊಂಡ್ರೆ ಆರು ಸಾವಿರ ಆಗ್ತದೆ, ಮೂರುನೂರು ತೊಗೊಂಡ್ರೆ ಒಂಬತ್ತು ಸಾವಿರ ಆಗ್ತದೆ. ನಿಮ್ಮ ಕೈ ಪರ್ಫೆಕ್ಟಾಗಿ ಟೇಲರಿಂಗ್ ಮೇಲೆ ಕುಂತಿತ್ತಂದ್ರೆ ನಿಮ್ಮದು ಗಿರಾಕಿ ಹೆಂಗಿರ್ತದೆ ಹಂಗೆ ನೀವು ತೊಗೋಬೋದು ದುಡ್ಡು. ರೇಟ್ ಮೇಲೆ ಇರುತ್ತೆ, ಬ್ಲೌಸ್ ಕಟ್ಟಿಂಗ್ ಮೇಲೆ ಇರುತ್ತೆ ನೋಡಿ. ನಾನು ದಿನಾಲು ಒಂದೆರಡು ಹೊಲಿತೀನಿ, ಜಾಸ್ತಿ ಏನು ಹೊಲಿಯೋದಿಲ್ಲ. ಮಕ್ಕಳಿಗೆ ಕಳಿಸಿ ಮೊದಲು ಹೊಲಿತಿದ್ದೆ. ಒಂದು ದಿನಕ್ಕೆ ಹದಿನೈದು ಬ್ಲೌಸ್ ಕಟ್ ಮಾಡಿ ಹದಿನೈದು ಬ್ಲೌಸನ್ನು ಹೊಲಿತಿದ್ದೆ ನೋಡಿ. ಅದು ಇವಾಗ ಮಷಿನ್ ಇದೆ, ಫಸ್ಟ್ ಅಂತೂ ಮೋಟ್ರ್ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ, ಪೆಡಲ್ ಮೇಲೆ ಹೊಲಿತಿದ್ದೆ. ನನ್ನದು ಇಪ್ಪತ್ತು ವರ್ಷದಿಂದ ಹೊಲಿತಾ ಇದ್ದೀನಿ ನೋಡಿ. ರನ್ನಿಂಗ್ ನಂದು ಇಪ್ಪತ್ತು ಐದು ವರ್ಷದಿಂದ. ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಈ ರೀತಿ ಯೂಟ್ಯೂಬ್ನಲ್ಲಿ ಹಾಕಬೇಕು, ಈ ರೀತಿ ಯೂಟ್ಯೂಬ್ನಲ್ಲಿ ಮಾಡಬೇಕು ಅಂತ ನಮ್ಗೆ ಯಾರು ಮಾಡಿದೆ?
ನಾನೇನೋ.
ಅದು ಬಂದು ಮಾತಾಡೋದು.
ಏನು?
ಫಾಸ್ಟ್ ಮಾಡು.
ಹಿಂಗೆ ಕೊಡ್ತಕ್ಕ ತಬಲ ಹಿಡ್ದು ನಾನು ಅದಕ್ಕೆ ಮಿಷನ್ಗೆ ಸಾಕು ಹಿಂಗೆ ತಕೊಂಡು.
ಸುಮ್ಮನೆ
ಇನ್ಸ್ಪೆಕ್ಟರ್. ಹ್ಞೂ. ಕತ್ತರಿ ನಲವತ್ತೈದು ಎಲ್ಲ ಕಟ್ಟ ಮಾಡಿ. ಹ್ಞೂ.
ಫಾಸ್ಟ್ ಮಾಡಿ ಕೈ ಸುತ್ತಂಗೆ. ಫಾಸ್ಟ್. ನೋಡು.
ಆಯ್ತು.
ಕೇಳಿ.
ನೀನು ಕಾಪಿ ನೋಡು, ಅವ್ನು ಮಾರಿ ನೋಡಬೇಡ ನೀ. ಅವ್ನ ಮಾರ್ಯಾಗ ಏನಿಲ್ಲ ಅಲ್ಲಿ.
ಅವನು ನಾ ಹಾಸ್ಕೊಳತ್ತೀನಿ.
ಹ್ಞೂ, ಹಾಕು. ಜಾಗ ಹಿಡಿ ತುಳ್ಕೋತ ಓಡಾಡಕತ್ತಿತ್ತ ನಿಂಗೆ ಎಲ್ಲದ.
ಸೀದಾ ಮಾಡಾಕ್ತೀನಿ ಅಂದ್ರೆ.
ಎಷ್ಟು ಚೆನ್ನಾಗ್ತದೆ.
ಇದು ಸಣ್ಣದೈತೆ ನಾನು ಹೋಗ್ತೀನಿ ನಾ.
ಅದ ಕರೆಕ್ಟ್ ಅದ ಮೀ.
ಎಲ್ಲಿ ಕರೆಕ್ಟ್ ಅದ?
ಹೆಜ್ಜೆ ಗುಜ್ಜೆ ಆಗ್ಯದ.
ಆಫ್ ಮಾಡು.
ಕೂರ್ಸು ಅಲ್ಲಂಗಿದೆ. ಚಂದ ಕೊಡ್ಬೇಕಂತ ನಂಗೆ ಹೊಲಿತಾರ.
ಹನ್ನೆರಡು ಆಯ್ತು. ಆಫ್.
ಸೀದಾ ಎಷ್ಟದ ನವೆಂಬರ್?
ಮೂವತ್ತು.
ನವೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ಮೂರು.
ಅದು ಮಾಮ ಮಾಡಿಕೊಟ್ರ ಮೂವತ್ತು ತಾರೀಕು.
ಆವಾಗಿಲ್ಲ ಬಿ ಅದೇ ಅದು ಅದು ಯಾವಾಗ ಅವಾಗ.
ಹ್ಞೂ ಹ್ಞೂ
ಆದ್ರೆ ಅದು ಡೇಟ್ ನಿಂದು ಡೇಟ್ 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 ಮ್ಯಾನ.
ಹ್ಞೂ
ಅಯ್ಯ, ಇದು ತೆಗಿಯಕ್ಕೆ ಬರಲ್ದು ಇಟ್ಟು ಹೊರಗೆ.
ಇದು ಆಫ್ ಮಾಡ್ಬಿಟ್ಲ.
ಆಯ್ತಾ? ಬರ್ರಿ.
ಹ್ಞೂ.
ठीक है।
ಹಿಂಗೆ ಹಿಂಗೆ ಮಾಡು, ಹಿಂಗೆ.
ಹ್ಞೂ.
ಅಲ್ಲೇ.
ಆಯ್ತು. ಅಯ್ಯೋ. ಚಲೋದ. ಮ್ಯಾಲೆ ಮುತ್ತಿದ ಹಚ್ಚಾಮಿ, ಮ್ಯಾಲ ಕಿದ ಹಚ್ಚಾಮೆ.
ಬ್ಲೌಸ್ ರೆಡಿ ಆಯ್ತು ನೋಡ್ರಿ. ಇವಾಗ ಪೂರ ಫುಲ್ಲಾಗಿ ತೋರಿಸ್ತೀನಿ ಇವಾಗ ನಾನು. ಆಯ್ತು ನೋಡಿ, ಪೂರ ಫುಲ್ಲು ಈ ಥರ ಡಿಸೈನ್ ಇದೆ ನೋಡಿ, ಪಪ್ಸ್ ಇದೆ. ಹಿಂಗಿದೆ ನೋಡಿ.